ಇದಕ್ಕೆ ಒನ್ ಫೋರ್ತ್ ಕಪ್ ಅಷ್ಟು ಚಿರೋಟಿ ರವೆನ ಹಾಕುತ್ತಾ ಇರೋದು ಚಿರೋಟಿ ರವೆ ನಿಮ್ಮ ಹತ್ರ ಇಲ್ಲ ಅಂದ್ರೆ ಉಪ್ಪಿಟ್ಟಿನ ರವೆನ ನೀವು ಒಂದ್ ಸ್ವಲ್ಪ ಮಿಕ್ಸಿಗೆ ಹಾಕೊಂಡು ಹಾಕೋಬಹುದು ಇದಕ್ಕೆ ಉಪ್ಪು ಹಾ ಸ್ವಲ್ಪ ಸಾಕಷ್ಟು ಉಪ್ಪು ಬಿಸಿ ಮಾಡ್ಕೊಂಡಿರೋ ಎಣ್ಣೆನ ಹಾಕೊಳ್ತಾ ಇದೀವಿ ಎಷ್ಟಿದೆ ಪ್ರತಿಭಾ ಎಣ್ಣೆ ಇದು ಒಂದು ಮೂರ್ ಸ್ಪೂನ್ ಇದೆ ಓಕೆ ಚೆನ್ನಾಗಿ ಬಿಸಿ ಆದ್ಮೇಲೆ ಹಾಕೊಬೇಕು ಹೌದು ತುಂಬಾ ಬಿಸಿ ಹಾಕೋಬೇಕು ಹಿಂಗ ಹೊಗೆ ಬರೋ ತರ ಇರಬೇಕು ಎಣ್ಣೆ ಅಷ್ಟು ಬಿಸಿ ಆಗಿರ್ಬೇಕು ಆಶಾ ಇಲ್ಲಿ ನಾನು ಹಾಕದಾಗ ನೀವು ನೋಡಿರಬೇಕು ನೋರೆ ನೋರೆ ತರ ಬಂತಲ್ಲ ಸೊ ಇದೆಲ್ಲ ಫಸ್ಟ್ ನಾವು ಏನು ಮಾಡೋಣ ಅಂದ್ರೆ ಈ ಹಿಟ್ಟಿನ ಜೊತೆ ಎಣ್ಣೆ ಹೊಂದ್ಕೊಳೋಣ ಗೋಧಿ ಹಿಟ್ಟು ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಬೇಕು ಸ್ಟಾರ್ಟಿಂಗ್ ಅಲ್ಲಿ ಕೈಯಿಂದ ಮಿಕ್ಸ್ ಮಾಡೋಕ್ ಹೋಗ್ಬೇಡಿ ಯಾಕಂದ್ರೆ ಎಣ್ಣೆ ತುಂಬಾ ಜಾಸ್ತಿ ಬಿಸಿ ಇರುತ್ತೆ ಹೌದು ಇದೆಲ್ಲ ನಮ್ಮ ಮಹಾರಾಷ್ಟ್ರದ್ದು ತುಂಬಾ ಫೇಮಸ್ ರೆಸಿಪಿಗಳು ಇದೆ ಸೊ ನೋಡಿ ಇದನ್ನ ನೀಟಾಗಿ ಈ ತರ ನಾವು ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು ಪ್ರತಿ ಒಂದು ಅಗಲಕ್ಕನೂ ಗೋಧಿ ಹಿಟ್ಟಿಂದು ಎಣ್ಣೆ ಹತ್ತಿರಬೇಕು ಸೊ ಎಲ್ಲರೂ ಮೈದಾ ಅಲ್ಲಿ ರವೆ ಅಲ್ಲಿ ಈ ತರ ಮಾಡ್ಕೋತಾರೆ ಸೊ ಅದು ಮಕ್ಕಳಿಗೂ ಹೆಲ್ದಿ ಅಂತ ಕೆಲವೊಬ್ಬರು ತಿನ್ನೋಕ್ ಬಿಡಲ್ಲ ಮನೆಯಲ್ಲಿ ಗೋಧಿ ಹಿಟ್ಟಲ್ಲಿನೇ ಮಾಡಿಕೊಳ್ಳುವ ರೆಸಿಪಿ ಮನೆಯಲ್ಲಿ ಇರುವಂತ ಸಾಮಗ್ರಿಯಿಂದ ರೆಸಿಪಿಗಳನ್ನ ಮಾಡ್ಕೋಬೇಕು ಹೌದು ಕೊಡಬಹುದು ಅವ್ರಿಗೂ ಕೂಡ ಕೊಡಬಹುದು ನೋಡಿ ಇವಾಗ ಇದನ್ನ ಹಿಂಗ್ ಉಂಡೆ ಕಟ್ಟಿದ್ರೆ ಈ ತರ ಉಂಡೆ ಆಗಿರ್ಬೇಕು ಸೊ ಈ ತರ ನಮ್ದು ಹಿಟ್ಟನ್ನ ಮಿಕ್ಸ್ ಆಗೋಬೇಕು ಈ ಥರ ಹಿಟ್ಟನ್ನು ಮಿಕ್ಸ್ ಮಾಡಿದ ನಂತರ ಆಶಾ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ನಾವು ಇದನ್ನು ಗೋಧಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು ಚಪಾತಿ ಹಿಟ್ಟು ಥರ ಕಲಿಸ್ಕೊಂಡ್ರೆ ಸಾಕಾಗತ್ತಾ ಚಪಾತಿ ಹಿಟ್ಟಿನ ಥರ ಕಲಸ್ಕೋಬೋದು ಇದನ್ನು ಬಟ್ ಸ್ವಲ್ಪ ಗಟ್ಟಿನೇ ಇರಬೇಕು ಚಪಾತಿ ಕಲಿಸ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿ ಗಟ್ಟಿ ಸೊ ಇದನ್ನು ನೀಟಾಗಿ ನಾವು ಇದೇ ಥರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ಕಲಸ್ಕೊಂಡು ಬರೋಣ ನೋಡಿ ಈ ತರ ಗಟ್ಟಿಯಾಗಿ ಕಲ್ಸ್ಕೊಂಡ್ ಬರ್ಬೇಕು ಇವಾಗ ಏನ್ ಮಾಡ್ಬೇಕಂದ್ರೆ ಆಶಾ ಇದಕ್ಕೆ ಒಂದ್ ಹನಿ ನೀರನ್ನ ನಾವು ಇದ್ರ ಮೇಲ್ಗಡೆ ಸಿಂಬಡಿಸ್ಬೇಕು ಯಾಕಂದ್ರೆ ನಾವ್ ಸ್ವಲ್ಪ ಚಿರೋಟಿ ರವೆ ಹಾಕಿದ್ವಲ್ಲ ಸೊ ನೀರನ್ನ ಅದು ಎಳ್ಕೊಳ್ಳುತ್ತೆ ಹಂಗಾಗಿ ಈ ತರ ಒಂದ್ ಸ್ವಲ್ಪ ನೀರನ್ನ ಹಚ್ಬಿಟ್ಟು ಸೊ ನೋಡಿ ಈ ತರ ನೀರ್ ಹಚ್ಚದ ನಂತರ ಇದನ್ನ ನಾವು ಒಂದ್ ಐದ್ ನಿಮಿಷ ನೆನೆಸಿಡೋಣ ಅಂತ ಇದನ್ ನೆನೆಯೋ ತನಕ ಮುಂದೇನ್ ಮಾಡೋದು ಅಂತ ನೋಡೋಣ ನೋಡಿ ಇವಾಗ ಒಂದು ಸಣ್ಣ ಬೌಲ್ ತಗೊಂಡಿದೀವಲ್ಲ ಆ ಬೌಲ್ಗೆ ಮೂರು ಸ್ಪೂನ್ ಆಗುವಷ್ಟು ಫ್ಲೋರ್ನ ಹಾಕೊಳ್ತಾ ಇದ್ದೀವಿ ನೋಡಿ ಈ ಥರ ಮೂರು ಸ್ಪೂನ್ ಹಾಕಿದ ಮೇಲೆ ನೋಡಿ ಒಂದು ನಾಲ್ಕೈದು ಸ್ಪೂನ್ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ ಇಷ್ಟನ್ನು ಹಾಕಿ ನೀಟಾಗಿ ಬೀಟ್ ಮಾಡ್ಕೊಬೇಕು ಒಂದು ಸ್ವಲ್ಪ ಗಂಟಿರಬಾರ್ದು ಆ ಥರ ನಾವು ಬೀಟ್ ಮಾಡ್ಕೊಬೇಕು ನೋಡಿ ನಾನು ಈ ಥರ ಬೀಟ್ ಮಾಡ್ಕೊಂಬಂದಿದ್ದೀನಿ ನೋಡಿ ಇಷ್ಟು ಗಟ್ಟಿಗೆ ಇರಬೇಕು ಒಂದು ಗಂಟೆಲ್ಲ ನೋಡಿ ಈ ತರ ಮಿಕ್ಸ್ ಮಾಡ್ಕೊಂಡು ಬರಬೇಕು ನಾವೀಗ ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಂಡು ಬೇರೆ ಏನು ಮಾಡೋದು ಅಂತ ನೋಡೋಣ ನೋಡಿ ಇಲ್ಲಿ ಒಂದು ಬೌಲಲ್ಲಿ ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತ ಡ್ರೈ ಫ್ರೂಟ್ಸ್ ಅನ್ನ ತಗೊಂಡಿದೀವಿ ನಾನು ಪಿಸ್ತಾ ಬಾದಾಮ್ ಹಾ ಕಾಜು ಗೋಡಂಬಿ ಅದೆಲ್ಲಾನು ಹಾಕೊಂಡಿರೋದು ನಿಮ್ಗೆ ಯಾವ್ದು ಇಷ್ಟ ಆ ಡ್ರೈ ಫ್ರೂಟ್ಸ್ ಅನ್ನ ನೀವು ಸಣ್ಣದಾಗಿ ಈ ತರ ಕಟ್ ಮಾಡ್ಕೊಳ್ಳಿ ಇಲ್ಲಾಂದ್ರೆ ಮಿಕ್ಸಿಯಲ್ಲಿ ಹಾಕ್ತೀನಿ ಅಂದ್ರೆ ಆನ್ ಆಫ್ ಆನ್ ಆಫ್ ಮಾಡ್ಬಿಟ್ಟು ಈ ತರ ಟೆಕ್ಸ್ಚರ್ ಗೆ ಮಾಡ್ಕೊಳ್ಳಿ ಎಣ್ಣೆ ತರ ಈ ತರ ಪೌಡರ್ ಮಾಡ್ಕೊಬೇಕು ಹೌದು ಇವಾಗ ಇದಕ್ಕೇನೆ ಒಣ ಕೊಬ್ಬರಿನ ತುರಿದು ಬಿಟ್ಟು ಹಾಕೋತಾ ಇರೋದಕ್ಕೆ ಒಣ ಕೊಬ್ಬರಿನೇ ಹಾಕೋಬೇಕು ನೀವ್ ಹಸಿದ್ ಹಾಕೊಂಡಿದ್ರೆ ಎರಡು ದಿವ್ಸಕ್ಕೆ ಹೋಗ್ಬಿಡುತ್ತೆ ಹಾಳಾಗ್ಬಿಡುತ್ತೆ ಗಿಟ್ಲೇನು ತಿನ್ಕೋಬಹುದು ನಾವೊಂದ್ ಸ್ವಲ್ಪ ಕೊಬ್ಬರಿನ ಜಾಸ್ತಿ ಹಾಕೋತಾ ಇದ್ದೀನಿ ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ ಇವಾಗ ಇದಕ್ಕೇನೆ ಸಕ್ಕರೆನ ಪುಡಿ ಮಾಡ್ಕೊಂಡು ತಗೊಂಡಿರೋದು ಪೌಡರ್ ಶುಗರ್ ಇದು ನೀವು ಮನೆಯಲ್ಲಿ ಸಕ್ಕರೆ ಇರುತ್ತಲ್ಲ ಆ ಸಕ್ಕರೆನ ಮಿಕ್ಸರ್ ಹಾಕೊಂಡ್ರೆ ಈ ತರ ಪುಡಿ ಆಗುತ್ತೆ ಇದನ್ನೊಂದ್ ಎರಡ್ ಸ್ಪೂನ್ ಸಾಕು ನಿಮಗೆ ಯಾವ ತರ ರುಚಿ ಬೇಕು ಅಷ್ಟು ಇಲ್ಲಿ ನೀವು ಸಕ್ಕರೆ ಪುಡಿನ ಹಾಕೋಬಹುದು ಇದಕ್ಕೆ ಒಂದ್ ಸ್ವಲ್ಪ ಏಲಕ್ಕಿ ಪುಡಿನ ಹಾಕೊಳ್ಳೋಣ ನಿಮ್ ಬೇಕಂದ್ರೆ ಖಸಗಸೇನು ಹಾಕೋಬಹುದು ಹೌದು ಅದನ್ನ ಫ್ರೈ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಹೌದು ತುಂಬಾ ಚೆನ್ನಾಗಿರುತ್ತೆ ಸೊ ಇದನ್ನ ಹಾಕೊಬೋದಲ್ಲ ಎಳ್ಳು ಹಾಕೋಬಹುದು ಬಟ್ ಈ ತರ ಬರೀ ಡ್ರೈ ಫ್ರೂಟ್ಸ್ ಅಲ್ಲಿನೂ ನಾವು ತುಂಬಾ ಹೆಲ್ದಿಯಾಗಿ ಒಂದು ರೆಸಿಪಿನ ಮಾಡ್ಕೋಬಹುದು ಮಕ್ಕಳಿಗೆ ಇವನ್ ಮಧ್ಯದಲ್ಲಿ ತಿನ್ನೋಕೆ ಹಾಕೊಡ್ಬೋದು ಲಂಚ್ ಬಾಕ್ಸ್ ಕೂಡ ಸ್ನಾಕ್ಸ್ ತರ ಕೊಟ್ಟರು ಚೆನ್ನಾಗಿರುತ್ತೆ ಹೌದು ಸೊ ನೋಡಿ ಇದು ನಮ್ದು ಸ್ಟಫಿಂಗ್ ರೆಡಿ ಆಗಿದೆ ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಸೊ ನೋಡಿ ಹತ್ತು ನಿಮಿಷ ಆಗಿದೆ ಇವಾಗ ಇದನ್ನ ಒಂದ್ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ ಬಿಟ್ಟು ನೀವು ಇದನ್ನ ಈ ತರ ಸರ್ತಿ ಮಿತ್ಕೊಳ್ಳೋಣ ಇವಾಗ ನೋಡಿ ಚಿರೋಟಿ ರವೆ ಎಲ್ಲ ನೀಟಾಗಿ ಹೊಂದ್ಕೊಂಡಿದ್ದೆ ಗೋಧಿ ಹಿಟ್ಟಿನ ಜೊತೆ ಹೌದು ಚೆನ್ನಾಗಿ ನಾದ್ಕೋಬೇಕು ಹೌದು ಇವಾಗ ಏನು ಮಾಡೋಣ ಅಂದರೆ ಇದ್ರದ್ದು ನಾವು ಎರಡು ಉಂಡೆನ ಮಾಡ್ಕೊಳ್ಳೋಣ ಎರಡು ಉಂಡೆಯಲ್ಲಿ ಒಂದು ಪ್ಲೇನಾಗಿನೇ ಇಟ್ಬಿಡೋಣ ಒಂದು ಸೈಡಕ್ಕೆ ಇದನ್ನೇನು ಮಾಡೋಣ ಅಂದರೆ ಇವಾಗ ಇದ್ರೊಳಗಡೆ ಒಂದು ಸ್ವಲ್ಪ ನಾನು ಫುಡ್ ಕಲರನ್ನು ಹಾಕೋತಾ ಇದ್ದೀನಿ ನೀವು ಫುಡ್ ಕಲರ್ ತಿನ್ನಲ್ಲ ಅಂದರೆ ಟೋಟಲಿ ಸ್ಕಿಪ್ ಮಾಡಿ ಹೌದು ಸೊ ಒಂದು ಸ್ವಲ್ಪ ಇಲ್ಲಿ ಫುಡ್ ಕಲರನ್ನು ಹಾಕ್ಕೊಂಡು ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ ಸುಮ್ಮನೆ ಸ್ವಲ್ಪ ಹಾಕ್ಕೊಂಡು ಇದನ್ನು ಇವಾಗ ನತ್ಕೊಳ್ಳೋಣ ಸ್ವಲ್ಪ ಕಲರ್ಫುல்லಾಗಿ ಇರ್ಲಿ ಅಂತ ಹಾಕೊಂಡಿದ್ದೀನಿ ವಿಡಿಯೋಕ್ಕೋಸ್ಕರ ಹಾಕೊಂಡಿದ್ದೀವಿ ನಾವು ಹೌದು ಮನೇಲಿ ತಿನ್ನಲ್ಲ ಅಂದ್ರೆ ಇದನ್ನ ಸ್ಕಿಪ್ ಮಾಡಿ ಕೂಡ ಮಾಡ್ಕೋಬಹುದು ಹೌದು ಅಂದ್ರೆ ಕೆಲವೊಬ್ಬರು ಹೇಳ್ತಾರೆ ಹೆಂಗೆ ಕಲರ್ಫುல்லಾಗಿ ಮಾಡ್ತಾರೆ ಹೌದು ಹೋಟೆಲ್ ಅಲ್ಲಿ ಹೆಂಗ್ ಮಾಡ್ತಾರೆ ಆ ತರ ನಮ್ದು ಲೇಯರ್ಸ್ ಬರಲ್ಲ ಹೆಂಗ್ ಮಾಡೋದು ಅಂತ ಸೊ जस्ट ಇದು ನಾನು ನಿಮಗೆ ತೋರಿಸೋಕೆ ಅಂತ ಮಾಡಿದ್ದೀನಿ ಬಟ್ ಇದು ಒಳ್ಳೆ ಫುಡ್ ಕಲರ್ ತಗೊಂಡಿದ್ರೂ ನೀವು ಬ್ರ್ಯಾಂಡೆಡ್ ಬರುತ್ತೆ ಫುಡ್ ಕಲರ್ ಅಲ್ಲಿನೂ ಅದನ್ನ ನೋಡ್ಬಿಟ್ಟು ನೀವು ತಗೊಳ್ಳಿ ಸೊ ನೋಡಿ ಇದನ್ನ ಸಹ ಇವಾಗ ನಮ್ದು ನೀಟಾಗಿ ಕಲರ್ ಆಗಿದೆ ಇವಾಗ ಏನು ಮಾಡೋಣ ಅಂದರೆ ಫಸ್ಟ್ ನಾವು ಈ ಉಂಡೆನ ಲಟ್ಟಿಸ್ಕೊಳ್ಳೋಣ ಇಲ್ಲಿ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದ್ರಸ್ಕೊಳ್ಳೋಣ ಉದ್ರಸ್ಬಿಟ್ಟು ಇದನ್ನ ನಾವಿವಾಗ ಲಟ್ಸೋಣ ಜಾಸ್ತಿ ಹಿಟ್ಟು ಹಾಕೋಬೇಡಿ ಸ್ವಲ್ಪ ಕಡಿಮೆನೇ ಉದ್ರಿಸ್ಕೊಳ್ಳಿ ಸೊ ಇದನ್ನ ಏನು ಮಾಡೋದು ಅಂದರೆ ಶಾ ತಿಳುವಾಗಿ ನಾವು ಚಪಾತಿನ ಏನು ಲಟ್ಟಿಸ್ತೀವಲ್ಲ ಆ ಥರ ಲಟ್ಟಿಸ್ಕೊಂಡು ಬರಬೇಕು ಇದನ್ನ ನೋಡಿ ಈ ತರ ಚಪಾತಿ ತರ ಲಟ್ಟಿಸಿಕೊಂಡು ಬಂದಿರೋದು ಲೇಯರ್ ತೋರಿಸ್ತೀನಿ ನೋಡಿ ನೀವು ನಾರ್ಮಲ್ ಆಗಿ ಹೆಂಗ್ ಚಪಾತಿ ಲಟ್ಟಿಸ್ತೀರಾ ಅದೇ ತರ ಇರಬೇಕು ಸೊ ಇದೇ ತರ ನಾನು ಇಲ್ಲಿ ಕಲರ್ ಹಾಕೊಂಡಲ್ಲಟ್ಟಿಸ್ಕೊಂಡ್ ಬಂದಿದೀವಿ ಹೌದು ಈ ತರ ಲಟ್ಟಿಸ್ಕೊಂಡು ಬಂದಿರೋದು ಸೊ ಇವಾಗ ಏನ್ ಮಾಡೋಣ ಅಂದ್ರೆ ಫಸ್ಟ್ ಇದನ್ನ ಇವಾಗ ಇಡೋಣ ಇದ್ರ ಮೇಲ್ಗಡೆ ನಾವೇನು ಇದನ್ನ ಮಾಡ್ಕೊಂಡಿದ್ವಿ ಅಲ್ಲ ವಶ ಬ್ಯಾಟರ್ ಪೇಸ್ಟು ಸೊ ಅದನ್ನ ಇದ್ರ ಮೇಲ್ಗಡೆ ಈ ತರ ಹೊರಿಸೋಣ ನೀಟಾಗಿ ಒರೆಸ್ಕೊಳ್ಳಿ ಈ ಥರ ಎಲ್ಲ ಕಡೆ ಒರೆಸ್ಕೋಬೇಕು ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನ ಉದುರಿಸ್ಕೊಳ್ಳೋದು ಗೋಧಿ ಹಿಟ್ಟು ಉದುರಿಸೋದ್ರಿಂದ ಏನು ಪ್ರತಿಭಾ ನೀಟಾಗಿ ಲೇಯರ್ ಲೇಯರ್ ಆಗಿ ಮತ್ತೆ ಕ್ರಿಸ್ಪಿ ಆಗಿ ಬರುತ್ತೆ ಇವಾಗ ಇಷ್ಟೆಲ್ಲ ಆದ ನಂತರ ನಾವೇನ್ ಇದನ್ನ ಕಲರ್ ಮಾಡ್ಕೊಂಡಿದ್ವಿಲ್ಲ ಆಶಾ ಇದನ್ನ ಈ ತರ ಇಟ್ಟುಕೊಳ್ಳೋಣ ಹಾಕೊಳ್ಳೋಣ ನೋಡಿ ಈ ತರ ಹಾಕೋಬೇಕು ಹಾಕೊಂಡು ಒಂದು ಸ್ವಲ್ಪ ಪ್ರೆಸ್ ಮಾಡಿ ಕೈಯಿಂದ ಇವಾಗ ಇದ್ರ ಮೇಲ್ಗಡೆ ಮತ್ತೆ ಕಾರ್ನ್ಫ್ಲೋರ್ದು ಪೇಸ್ಟನ್ನು ಹಚ್ಕೊಳ್ಳೋಣ ಉಳ್ದಿರೋದೆಲ್ಲ ಹಾಕೊಂಡ್ಬಿಡಿ ಹೌದು ನೀವು ಇದೇ ಥರ ಬೇಕಂದರೆ ಐದು ಆರು ಲೇಯರಿಂದ ಮಾಡ್ಕೋಬೋದು ಜಾಸ್ತಿ ಲೇಯರ್ಸ್ ಬರುತ್ತೆ ಇನ್ನೂ ಚೆನ್ನಾಗಿರುತ್ತೆ ಇನ್ನೂ ಚೆನ್ನಾಗಿರುತ್ತೆ ಪ್ಲೇನ್ ಅಲ್ಲಿ ನಮ್ಮ ನಮ್ ಕಲ್ ನೀವು ಕಲರ್ ಹಾಕಿಲ್ಲ ಅಂದ್ರೂ ಪ್ಲೇನ್ ಅನ್ನು ಸಹ ಇದೇ ತರ ಒರೆಸ್ಕೊಂಡು ಇದೇ ತರ ಲೇಯರ್ಸ್ ಇಟ್ಕೊಂಡು ಮಾಡ್ಕೋಬಹುದು ಇದು ಒಂದೇ ಸರ್ತಿಗೆ ನೀವು ಐದು ಆರು ಲೇಯರ್ ಮಾಡ್ಕೋಬೋದು ಮಾಡ್ಕೋಬಹುದು ಇನ್ನೂ ತುಂಬಾ ಚೆನ್ನಾಗಿ ಲೇಯರ್ಸ್ ಬರುತ್ತೆ ಅವಾಗ ಇವತ್ತು ಬರೀ ನಾವು ಇದು ಎರಡು ಲೇಯರ್ ಮಾಡ್ತಾ ಇದೀವಿ ನೋಡಿ ಇದನ್ನು ಸಹ ಈ ತರ ಒರೆಸ್ಕೊಂಡು ಬಂದಿರೋದು ಇದ್ರ ಮೇಲ್ಗಡೆ ಸಹ ನಾವು ಗೋಧಿ ಹಿಟ್ಟನ್ನು ಉದ್ರಸ್ಕೊಳ್ಳೋಣ ಜಾಸ್ತಿನೂ ಉದುರಿಸ್ಬೇಡಿ ಜಸ್ಟ್ ಸ್ಪ್ರಿಂಕಲ್ ಮಾಡಿ ಇವಾಗ ಇಷ್ಟೆಲ್ಲ ಆದ ನಂತರ ಅಶಾ ಇದನ್ನ ನಾವು ರೋಲ್ ಮಾಡ್ಕೋಬೇಕು ಈ ತರ ನೋಡಿ ಈ ತರ ಮಾಡಿಕೊಂಡು ಆಮೇಲೆ ಎರಡು ಕೈಯಿಂದ ನಾವು ಇದನ್ನ ಈ ಪ್ರೆಸ್ ಮಾಡಬೇಕು ಸೊ ನೋಡಿ ಇದನ್ನ ಈ ತರ ರೋಲ್ ಮಾಡ್ಕೊಳ್ಳೋಣ ಇಷ್ಟು ರೋಲ್ ಮಾಡಿದ ನಂತರ ವಿಷ ಇವಾಗ ನಾವು ಇದನ್ನ ಕಟ್ ಮಾಡ್ಕೊಳ್ಳೋಣ ಸ್ವಲ್ಪ ಒಂದು ಮೂರು ಮೂರು ಬೆರಳನ್ನ ಹಿಂಗಿಟ್ಬಿಟ್ಟು ಈಕ್ವಲ್ ಸೈಜ್ ಅಲ್ಲಿ ನಾವು ಇದನ್ನ ಕಟ್ ಮಾಡ್ಕೋಬಹುದು ಕೇರ್ಫುಲ್ಲಾಗಿ ಕಟ್ ಮಾಡ್ಕೊಳ್ಳಿ ಇದು ಪಿಜ್ಜಾ ಕಟರ್ ತುಂಬಾ ಶಾರ್ಪ್ ಇರುತ್ತೆ ಇಲ್ಲಾಂದ್ರೆ ಚಾಕುವಿಂದ ಕಟ್ ಮಾಡ್ಕೊಳ್ಳಿ ಸೊ ಮನೆಯಲ್ಲಿ ಅಡುಗೆ ಮಾಡೋರಿಗೆ ಯಾವುದೇ ಮೆಜರ್ಮೆಂಟ್ಸ್ ಬೇಕಾಗಿಲ್ಲ ಈ ತರಕ್ಟ್ ಆಗಿ ರೆಸಿಪಿನ ಮಾಡ್ಕೋಬಹುದು ಹೊಸದಾಗಿ ಕಲಿಯೋರಿಗೆ ಬರುತ್ತೆ ಹೌದು ಸೊ ನೋಡಿ ಎಷ್ಟು ಚೆನ್ನಾಗಿ ಲೇಯರ್ಸ್ ಬಂದಿದೆ ಇದು ಕಲರ್ ನೋಡೋ ಅಷ್ಟೇ ಲೈಟ್ ಕಲರ್ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಸೊ ಇವಾಗ ಇದನ್ನು ಏನು ಮಾಡೋಣ ಅಂದ್ರೆ ಯಶ ಈ ತರ ಇಟ್ಬಿಟ್ಟು ಈ ತರ ನಾವು ಪ್ರೆಸ್ ಮಾಡಬೇಕು ಎಲ್ಲದನ್ನು ಅದೇ ತರ ಮಾಡಬೇಕು ನೋಡು ಗೋಧಿ ಹಿಟ್ಟಲ್ಲಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ತುಂಬಾ ರುಚಿ ಕೊಡುತ್ತೆ ಹೌದು ಹೆಲ್ದಿ ಕೂಡ ಈ ತರ ಅಟ್ರಾಕ್ಟಿವ್ ಆಗಿ ಮಕ್ಕಳಿಗೆ ಮಾಡ್ಕೊಟ್ರಂತು ಖುಷಿಯಿಂದ ತಿಂತಾರೆ ಸೊ ಇವಾಗ ಏನು ಮಾಡೋಣ ಅಂದ್ರೆ ಯಶ ಇದನ್ನ ನಾವು ಲಟ್ಟಿಸ್ಬೇಕು ಸೊ ಇದನ್ನ ಇವಾಗ ನಾವು ಈ ತರ ಲಟ್ಟಿಸ್ಬೋಣ ಈ ಥರ ನೋಡಿ ಲೇಯರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಥರ ಬಿಟ್ಟು ಇವಾಗ ನಾವು ಏನು ಸ್ಟಫಿಂಗನ್ನು ಮಾಡ್ಕೊಂಡಿದ್ವಲ್ಲ ಆಯಾ ಆ ಸ್ಟಫಿಂಗನ್ನು ಈ ಥರ ಹಾಕೊಳ್ಳೋಣ ತುಂಬ ಹೆಲ್ದಿ ಓನ್ಲಿ ಡ್ರೈ ಫ್ರೂಟ್ಸ್ ಡ್ರೈ ಫ್ರೂಟ್ಸ್ ಅಷ್ಟೇ ಇದೆ ಇವಾಗ ಇದನ್ನು ನಾವು ನೀಟಾಗಿ ಈ ಥರ ಟರ್ನ್ ಮಾಡ್ಕೊಳ್ಳೋಣ ಟರ್ನ್ ಮಾಡಿಕೊಂಡು ಜಸ್ಟ್ ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳೋಣ ಇದಕ್ಕೇನು ಹಾಲು ನೀರು ಏನೂ ಹಚ್ಚೋಗ್ಬೇಕಾಗಿಲ್ಲ ಹ್ಞೂ ಸೊ ನೋಡಿ ಇದನ್ನ ಈ ತರ ಕ್ಲೋಸ್ ಮಾಡ್ಕೊಂಡು ಇಲ್ಲಿ ನಾನು ಪಿಜ್ಜಾ ಕಟ್ಟರಿಂದ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ ಒಳಗಡೆ ಏನ್ ಸ್ಟಫಿಂಗ್ ಇದೆ ಅಲ್ಲ ಅದೊಂದು ಸ್ವಲ್ಪ ನೀವು ಈ ತರ ಸ್ಪ್ರೆಡ್ ಮಾಡ್ಕೊಳ್ಳಿ ಒಳಗಡೆ ಎಲ್ಲಾ ಕಡೆ ಹೋಗ್ಬಿಡುತ್ತೆ ನೋಡಿ ತುಂಬಾನೇ ಚೆನ್ನಾಗಿ ಇದೆ ಇದೇ ತರ ನಾವು ಎಲ್ಲಾದನ್ನು ಮಾಡ್ಕೊಂಡ್ ಬರೋಣ ನೋಡಿ ಬಾಣಲಿ ತಗೊಂಡಿದೀವಿ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ವಿ ನೋಡಿ ಎಣ್ಣೆನೂ ಕೂಡ ಚೆನ್ನಾಗಿ ಕಾಯ್ದಿದೆ ಹೈ ಫ್ಲೇಮ್ ಅಲ್ಲಿ ಎಣ್ಣೆನ ಕಾಯಿಸ್ಬಿಟ್ಟು ಇವಾಗ ನಾವು ಮಾಡ್ಕೊಂಡಿದ್ವಿ ಅಲ್ಲ ಕಲರ್ಫುಲ್ ಗೋಧಿ ಹಿಟ್ಟಿನ ಕರ್ಚಿಕಾಯ್ನ ಹಾಕೊಳ್ಳೋಣ ಲೋ ಅಲ್ಲಿ ಇಟ್ಕೋಬೇಕು ಫ್ಲೇಮ್ ಅನ್ನ ಲೋ ಅಲ್ಲಿ ಇಟ್ಕೊಳ್ಳಿ ಸರ್ತಿಗೆ ಎರಡು ಮೂರು ಅಷ್ಟೇ ಹಾಕೊಳ್ಳಿ ನೀಟಾಗಿ ಅದು ಮುಣಗಿರ್ಬೇಕು ಎಣ್ಣೆ ಇವಾಗ ಫ್ಲೇಮನ್ನ ಒಂದ್ ಸ್ವಲ್ಪ ಮೀಡಿಯಮ್ ಅಲ್ಲಿ ಇಟ್ಕೊಳ್ಳೋಣ ಆಶಾ ತುಂಬಾ ಲೋ ಟು ಮೀಡಿಯಂ ಅಲ್ಲಿ ಇಟ್ಕೊಳ್ಳಿ ಯಾಕಂದ್ರೆ ಇದು ಗೋದಿ ಇಟ್ಟಲ್ಲ ಬೇಗ ಬೈದ್ ಬಿಡುತ್ತೆ ಅದನ್ನ ನಿಧಾನಕ್ಕೆ ಟರ್ನ್ ಮಾಡ್ಕೊಳ್ಳೋಣ ಯಾವಾಗಲೂ ಚಿರೋಟಿ ರವೆದು ಮೈದಾ ಅದು ಮಾಡ್ಕೊಂಡು ತಿನ್ನೋದ್ಕಿಂತ ಈ ತರ ಲೇಯರ್ ಆಗಿ ತುಂಬಾ ಚೆನ್ನಾಗಿರತ್ತೆ ಹೌದು ನೋಡಿ ಇಲ್ಲೇ ಲೇಯರ್ಗಳು ಗೊತ್ತಾಗ್ತಾ ಇದೆ ನೋಡು ಅನ್ನೋಟ್ ಬಿಟ್ಕೊತಾ ಇದೆ ಹೌದು ಅಷ್ಟು ಲೇಯರ್ ಬಿಟ್ಟರು ಒಳಗಡೆ ಸ್ಟಫಿಂಗ್ ಆಚೆ ಬರಲ್ಲ ಹೌದು ಬರಲ್ಲ ಅದಕ್ಕೆ ನಾನು ತೋರಿಸಿದ್ದೀನಲ್ಲ ಆ ಥರ ನೀವು ಲಟ್ಟಿಸ್ಕೊಳ್ಳಿ ತುಂಬ ತಿಳುವಾಗಿ ಲಟ್ಟಿಸ್ಬೇಡಿ ಇಲ್ಲಾಂದ್ರೆ ಅಲ್ಲೇ ಲೇಯರ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ವೀಡಿಯೋನ ಎಂಡರ್ಗ ನೋಡಿ ಆವಾಗ ಈ ರೆಸಿಪಿ ಕೂಡ ಫೇಲ್ ಆಗಲ್ಲ ಸ್ವಲ್ಪ ತಿರುಗಿಸ್ತಾನೆ ಇರಿ ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಗೋಧಿ ಇಟ್ಟಿರೋದ್ರಿಂದ ಆಶ ಬೇಗ ಸಿಹಿ ಹೋಗುತ್ತೆ ನೋಡು ಲೈಟಾಗಿ ಕಲರ್ ಹಾಕಿದ್ವಲ್ಲ ಇಷ್ಟೇ ಎಷ್ಟು ಡಿಫ್ರೆನ್ಸ್ ಅನ್ನಿಸ್ತಾ ಇದೆ ನೋಡೋಕ್ಕೆ ಚೆನ್ನಾಗಿರಲಿ ಅಂತ ಹಾಕಿರೋದು ನೀವು ಫುಡ್ ಕಲರ್ ಯೂಸ್ ಮಾಡಲ್ಲ ಅಂದರೆ ಬೀಟ್ರೂಟ್ ರಸನ ನೀವು ಹಾಕೊಂಡ್ಬಿಟ್ಟು ಇಲ್ಲಿ ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ ಸೊ ನೋಡಿ ಇವಾಗ ಫ್ಲೇಮನ್ನು ಲೋಲ್ ಮಾಡ್ಕೊಳ್ಳೋಣ ಮಾಡ್ಕೊಂಡ್ಬಿಟ್ಟು ಅಷ್ಟೆ ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಇದನ್ನ ಇವಾಗ ತಕ್ಕೊಳ್ಳೋಣ ಸೊ ನೋಡಿ ಇದನ್ನು ಈ ಥರ ಫ್ರೈ ಮಾಡ್ಕೊಂಡಿರೋದು ಲೇಯರ್ಸ್ ಸಹ ಇಲ್ಲೇ ನೀವು ಕಾಣಿಸ್ತಾ ಇರಬೇಕು ನೋಡಿ ನೋಡಿ ಸೊ ನೋಡಿ ಇವಾಗ ಫ್ಲೇಮ್ ಅನ್ನ ಅದನ್ನ ತಕೊಂಡ ನಂತರ ಆಶ ಲೋ ಅಲ್ಲಿನ ಇಟ್ಕೊಂಡು ಮಿಕ್ಕಿರೋದೆಲ್ಲ ಕರ್ಚಿಕಾಯಿನ ನಾವು ಇದೇ ತರ ಹಾಕೊಂಡು ಕರ್ಕೊಳ್ಳೋಣ ಇದನ್ನವೇ ಒಂದ್ ಸ್ವಲ್ಪ ರೆಡಿಶ್ ಬ್ರೌನ್ ಆಗೋ ತನಕ ಕರ್ಕೊಂಡು ಬರೋಣ ಲೋ ಟು ಮೀಡಿಯಂ ಫ್ಲೇಮ್ ಅಲ್ಲಿ ಸೊ ನೋಡಿ ಇದನ್ನು ಚೆನ್ನಾಗಿ ಕೆಂಪಾಗಿದೆ ಇದನ್ನು ಸಹ ನಾವು ತಕ್ಕೊಳ್ಳೋಣ ನೋಡಿ ಕಲರ್ ಕೂಡ ಕರೆಕ್ಟ್ ಆಗಿ ಬಂದಿದೆ ನೋಡಿ ನಮ್ಮದು ಬಿಸಿ ಬಿಸಿ ಗೋಧಿ ಹಿಟ್ಟಿಂದು ಕರ್ಚಿಕೆ ರೆಡಿ ಆಗಿದೆ ಮತ್ತೆ ಇದು ಖರ್ಚಿಕೆ ನೀವು ತಿಂಗಳಾಗಿ ಇಷ್ಟೇ ಇಷ್ಟೇ ಚೆನ್ನಾಗಿರುತ್ತೆ ನೀವು ಹೊರಗಡೆ ಸಮೋಸ ಎಲ್ಲ ತಿಂತೀರಲ್ಲ ಅದಕ್ಕಿಂತ ಕ್ರಿಸ್ಪಿ ಇದೆ ಮೆಲ್ಗಡೆ ಲೇಯರು ಇಲ್ಲಿ ಗೊತ್ತಾಗುತ್ತೆ ನೋಡಿ ಹೌದು ಇಲ್ಲಿ ನೋಡಿ ಲೇಯರ್ಸ್ ಫಸ್ಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮೇಲ್ಗಡೆ ಲೇಯರ್ಸ್ ನೋಡು ಈ ಲೇಯರ್ಸ್ ಇದು ಅಷ್ಟೇ ಅಲ್ಲ ಎಲ್ಲ ಕರ್ಚಿಕೆದ್ನು ಅದೇ ತರ ಬಂದಿದ್ದಾವೆ ನೋಡು ತುಂಬಾ ಚೆನ್ನಾಗಿ ಬಂದಿದ್ದಾವೆ ಕಲರ್ ಸಹ ಅಷ್ಟೇ ಚೆನ್ನಾಗಿ ಬಂದಿದ್ದಾವೆ ಸೊ ಇದನ್ನ ಇವಾಗ ಓಪನ್ ಮಾಡಿ ನೋಡೋಣ ಆಶಾ ನೋಡಿ ಸೌಂಡ್ ಕೂಡ ನೋಡಿ ಒಳಗಡೆ ಎಷ್ಟು ಚೆನ್ನಾಗಿ ಹೊಂಗೆ ಇದೆ ನೋಡ ಸ್ಟೀಮ್ ಆಗಿದೆ ಒಳಗಡೆ ಎಲ್ಲ ಕೊಬ್ಬರಿ ಅದು ಡ್ರೈ ಫ್ರೂಟ್ಸ್ ಎಲ್ಲಾನು ಇದು ಲೇಯರ್ಸ್ ನೋಡಿ ಇಲ್ಲಿ ಫಸ್ಟ್ ಎಷ್ಟು ಚೆನ್ನಾಗಿ ಪಪ್ಪು ಎಲ್ಲ ಪಫ್ ತಿಂತೀವಲ್ಲ ಅದೇ ತರ ಇದೆ ತುಂಬಾ ಚೆನ್ನಾಗಿದೆ ಕೈಯಲ್ಲಿನೂ ಅಷ್ಟೇ ಕ್ರಿಸ್ಪಿ ಇದೆ ಏನೇನೂ ಜಾಸ್ತಿ ಹೇಳ್ಕೊಂಡಿಲ್ಲ ಸೊ ಆಶಾ ತಿಂದು ಇಷ್ಟು ಚೆನ್ನಾಗಿ ಬಂದಿದೆ ನೋಡು ಹ್ಮ್ ತುಂಬಾ ಚೆನ್ನಾಗಿದೆ ಆ ಕ್ರಿಸ್ಪಿ ಒಳಗಡೆ ಒಂಥರ ಸಾಫ್ಟ್ ಆಗಿ ಸಕ್ಕದಾಗಿದೆ ಹ್ಮ್ ಈ ಬೇಕರಿ ಸೀಡ್ಸ್ ತಿಂತೀವಲ್ಲ ಪತ್ರ ಹ್ಮ್ ಆ ತರ ಇದೆ ತುಂಬಾ ಚೆನ್ನಾಗಿದೆ ಸೊ ಒನ್ ಕಪ್ ಗೋಧಿ ಹಿಟ್ಟಿನ ರೆಸಿಪಿನ ನಿಮಗೆ ಹೇಗ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಇನ್ನು ನಮ್ಮ ಚಾನೆಲ್ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ವಿಶ್ ಫುಲ್ ಅಡ್ಗೆ ಮನೆಗೆ ಥ್ಯಾಂಕ್ ಯು